ಕೊಡಬೇಕು ಅಂತ ನಾವು ಕೂಡ ಒತ್ತಾಯ ಮಾಡ್ತೀವಿ ಬರೀ ಸರ್ಕಾರ ಅಷ್ಟೇ ಅಲ್ಲ ಆರ್ ಸಿ ಬಿ ಅವರು ಕೊಡ್ಬೇಕಾಗತ್ತೆ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕೊಡಬೇಕಾಗತ್ತೆ ಬಹಳ ಲಾಭವನ್ನ ತೆಗೆದುಕೊಂಡಿದ್ದಾರೆ ನಮಗೂ ಒತ್ತಾಯ ಇದೆ ಬರೀ ಹತ್ತು ಲಕ್ಷ ಅಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಆಗಿರ್ಬೋದು ಅಥವಾ ಯಾರು ಪ್ರಾಯೋಜಕತ್ವ ಮಾಡ್ತಾರೆ ಒಂದೊಂದು ಕೋಟಿ ರೂಪಾಯಿಯನ್ನ ಪರಿಹಾರವನ್ನು ಕೊಡಬೇಕು ಯಾಕಂದ್ರೆ ಸತ್ತಜ್ಜಿ ಬವ ತರಲಿಕ್ಕೆ ಸಾಧ್ಯ ಇಲ್ಲೇ ವಿರೋಧ ಪಕ್ಷದವರು ಇನ್ನೇನು ಮಾತನಾಡ್ಲಿಕ್ಕೆ ಸಾಧ್ಯ ಜನರ ದಿಕ್ಕನ್ನ ತಪ್ಪು ತಪ್ಪಿಸ್ಲಿಕ್ಕೆ ದಾರಿಯನ್ನು ತಪ್ಪಿಸ್ಲಿಕ್ಕೆ ಇನ್ನೇನು ಮಾಡಬೇಕು ಅದನ್ನೆಲ್ಲ ಅವ್ರು ಮಾಡ್ತಾ ಇದ್ದಾರೆ ಬಟ್ ನಮ್ಮ ಹಿರಿಯರಾದಂಥವ್ರು ಎಲ್ಲರೂ ಏನೇನು ಉತ್ತರ ಕೊಡಬೇಕೋ ಒಂದು ಉತ್ತರ ಕೊಡ್ತಾ ಇದ್ದಾರೆ ಈಗ ಪ್ರಸ್ತುತ ನಮಗೆ ರಾಜಕೀಯ ಕಾರಣದಕ್ಕಿಂತ ಯಾಕೆ ಈ ರೀತಿ ಆಯ್ತು ಆಗ್ಬಾರ್ದಾಗಿತ್ತು ಅದ್ರ ಬಗ್ಗೆ ನಮಗೆ ಈಗ ಎಚ್ ಕೆ ಪಾಟೀಲ್ ಸಾಹೇಬ ಹೇಳಿದ್ರು ಅವರು ತಮ್ಮ ಅನುಭವದಿಂದ ಅದು ಇಂಟೆಲಿಜೆನ್ಸ್ ಫೆಲಿಯೋರು ಮತ್ತಿನ್ನ ಫೆಲಿಯೋರು ಅದು ತನಿಖೆಯಿಂದ ಎಲ್ಲ ಗೊತ್ತಾಗುತ್ತೆ ಕೊಡ್ಬೇಕು ಅಂತ ನಾವು ಕೂಡ ಒತ್ತಾಯ ಮಾಡ್ತೀವಿ ಬರೀ ಸರ್ಕಾರ ಅಷ್ಟೇ ಅಲ್ಲ ಆರ್ ಸಿ ಬಿ ಅವರು ಕೊಡ್ಬೇಕಾಗತ್ತೆ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕೊಡ್ಬೇಕಾಗತ್ತೆ ಬಹಳ ಲಾಭವನ್ನು ತೆಗೆದುಕೊಂಡಿದ್ದಾರೆ ನಮ್ಮದು ಒತ್ತಾಯ ಇದೆ ಬರೀ ಹತ್ತು ಲಕ್ಷ ಅಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಆಗಿರ್ಬೋದು ಅಥವಾ ಯಾರು ಪ್ರಾಯೋಜಕತ್ವ ಮಾಡ್ತಾರೆ ಒಂದೊಂದು ಕೋಟಿ ರೂಪಾಯಿಯನ್ನ ಪರಿಹಾರವನ್ನು ಕೊಡಬೇಕು ಯಾಕಂದರೆ ಸತ್ತ ಜೀವವನ್ನು ತರಲಿಕ್ಕೆ ಸಾಧ್ಯ ಇಲ್ಲ ವಿರೋಧ ಪಕ್ಷದವರು ಇನ್ನೇನು ಮಾತನಾಡಲಿಕ್ಕೆ ಸಾಧ್ಯ ಜನರ ದಿಕ್ಕನ್ನು ತಪ್ಪು ತಪ್ಪಿಸ್ಲಿಕ್ಕೆ ದಾರಿಯನ್ನು ತಪ್ಪಿಸ್ಲಿಕ್ಕೆ ಇನ್ನೇನು ಮಾಡಬೇಕು ಅದನ್ನೆಲ್ಲ ಅವ್ರು ಮಾಡ್ತಾ ಇದ್ದಾರೆ ಬಟ್ ನಮ್ಮ ಹಿರಿಯರಾದಂಥವ್ರು ಎಲ್ಲರೂ ಏನೇನು ಉತ್ತರ ಕೊಡಬೇಕು ಅದು ಉತ್ತರ ಕೊಡ್ತಾ ಇದ್ದಾರೆ ಈಗ ಪ್ರಸ್ತುತ ನಮಗೆ ರಾಜ ಕಾರಣದಕ್ಕಿಂತ ಯಾಕೆ ಈ ರೀತಿ ಆಯ್ತು ಆಗ್ಬಾರ್ದಾಗಿತ್ತು ಅದ್ರ ಬಗ್ಗೆ ನನಗೆ ಈಗ ತಾನೇ ಎಚ್ ಕೆ ಪಾಟೀಲ್ ಹೇಳಿದ್ರು ಅವರು ತಮ್ಮ ಅನುಭವದಿಂದ ಅದು ಇಂಟೆಲಿಜೆನ್ಸ್ ಪೆಲಿಯೋರು ಮತ್ತಿನ್ನ ಪೆಲಿಯೋರು ಅದು ತನಿಖೆಯಿಂದ ಎಲ್ಲ ಗೊತ್ತಾಗುತ್ತೆ